ನಮಸ್ಕಾರ, ಇದು ನಿಮ್ಮ GBH63 YouTube channel. ನಾನು ಇಂದು ದಾವಣಗೆರೆಯ ಎಸ್ಪಿಎಸ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ್ದೆ. ನಮ್ಮ ಸ್ನೇಹಿತರು, ಸಂಗೀತ ಶಿಕ್ಷಕರು ಆಗಿರತಕ್ಕಂತಹ ಗಿರೀಶ್ ರವರು ವಿದ್ಯಾರ್ಥಿಗಳಿಗೆ ಅತ್ಯಂತ ಉತ್ತಮವಾಗಿ ಸಂಗೀತವನ್ನು ಕಲಿಸಿದ್ದಾರೆ. ಬನ್ನಿ ನೋಡೋಣ. ಇದರ ಜೊತೆಗೆ ಆ ಶಾಲೆಯ ಶಿಕ್ಷಕರು ನಿಜವಾಗ್ಲೂ ಉತ್ತಮ ಸಹಕಾರವನ್ನು ನೀಡಿದ್ದಾರೆ. ಶಿಕ್ಷಕರು, ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಮಕ್ಕಳಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮ್ಮ ಶಾಲೆಯಲ್ಲಿ ಪ್ರತಿಭೆಯ ಅನಾವರಣಕ್ಕೊಂದು ಯೂಟ್ಯೂಬ್, ಅದುವೇ GBH63 YouTube channel. Sir ಹೆಸರು ಸರ್ ಅಂತ, ಇವರು ನಿವೃತ್ತ ಪ್ರಾಂಶುಪಾಲರು, ಅರಸೀಕೆರೆ. ಹಾಗೆ ಇವರ ಶ್ರೀಮತಿಯವರು ಕೆ.ಎ. ಶೈಲಜಾ, ನಿವೃತ್ತ ಶಿಕ್ಷಕಿಯಾಗಿದ್ರು. ಇವರು ಇವತ್ತು ನಮ್ಮ ಶಾಲೆಗೆ ಬಂದ್ಬಿಟ್ಟು ಮಕ್ಕಳೆಲ್ಲ ಹೇಗೆ ಆಡ್ತಾರೆ, ಸಂಗೀತ ಹೇಗೆ ಹಾಡನ್ನ ಕಲಿಸಿದ್ದಾರೆ ಅನ್ನುವಂತ ಒಂದು ಪ್ರತಿಭೆಯ ಅನಾವರಣ ಮಾಡ್ಲಿಕ್ಕೆ ಬಂದಿರ್ತಾರೆ. ಸೊ ಅವ್ರು ನಮ್ಮ ಶಾಲೆಯಲ್ಲಿ ಗಿರೀಶ್ ಸರ್ ಅವರು ಸಂಗೀತ ಶಿಕ್ಷಕರಾಗಿ ಬಂದ್ಮೇಲೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಲಿಕ್ಕೆ ಖಂಡಿತ ನಾವು ಹೆಮ್ಮೆಯನ್ನ ಪಡ್ತೇವೆ. ನಮ್ಮ ಶಾಲೆ ಮಕ್ಕಳಿಗೆ ಸಂಗೀತದ ಗಂಧ ಗಾಳಿಗೆ ಗೊತ್ತಿರ್ಲಿಲ್ಲ. ಅಂತಹ ಮಕ್ಕಳಿಗೆ ಸಂಗೀತದ ಅಭಿರುಚಿಯನ್ನ ಹೆಚ್ಚಿಸಿ, ಸಂಗೀತ ಅಭ್ಯಾಸವನ್ನ ಮಾಡಿಸಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಾರೆ. ಸೊ ನಮ್ಮ ಮಕ್ಕಳು ಆಕಾಶವಾಣಿ ಚಿತ್ರದುರ್ಗ ಚಿಗುರು ಕಾರ್ಯಕ್ರಮದಲ್ಲಿ ನಾಲ್ಕು ಬಾರಿ ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಾರೆ ಅಂದ್ರೆ ತುಂಬಾ ಹೆಮ್ಮೆ ಆಗುತ್ತೆ. ಹಾಗೆ ಎಲ್ಲಾ ಶಿಕ್ಷಕರನ್ನು ಕೂಡ ತಯಾರು ಮಾಡಿ ಯುವ ತರಂಗ ಅನ್ನುವಂತಹ ಒಂದು ಆಕಾಶವಾಣಿ ಚಿತ್ರದುರ್ಗದಲ್ಲಿ ನಮ್ಮನ್ನು ಕೂಡ ಹಾಡುಗಳನ್ನ ಏರಿಸುವಂತಹ ಸರ್ ಅವರಿಗೆ ನಾವು ಆಭಾರಿಯಾಗಿರ್ತೀವಿ. ಹಾಗೆ ಕಲೋತ್ಸವ ಪ್ರತಿಭಾ ಕಾರಂಜಿಯಲ್ಲೂ ಕೂಡ ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಹಾಡಿ ಪ್ರಶಸ್ತಿಯನ್ನು ಕೂಡ ಗಳಿಸಿರ್ತಾರೆ. ಇದೆಲ್ಲದಕ್ಕೂ ಕಾರಣ ಯಾರಪ್ಪ ಅಂತಂದ್ರೆ ನಮ್ಮ ಶಾಲೆಯ ಸಂಗೀತ ಶಿಕ್ಷಕರಾಗಿರುವಂತಹ ಗಿರೀಶ್ ಸರ್. ಸೊ ಅವರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇವೆ. ಈ ಬಾರಿ ನಾವು ನುಡಿ ನಮನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ರಸದೌತಣವನ್ನ ನಾವು ಕೊಡ್ತಾ ಇದ್ದೇವೆ. ಯಾರಿಗೆಪ್ಪ ಅಂತಂದ್ರೆ ರಾಷ್ಟ್ರಕವಿ ಕುವೆಂಪು ಹಾಗೂ ಗಾನಗಾರುಡಿಗರಾಗಿರುವಂತಹ ಸಿ ಅಶ್ವಥ್ ರವರಿಗೆ ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ, ಕ್ರಾಂತಿ ಗೀತೆಗಳನ್ನ ಹಾಡುವುದರ ಮೂಲಕ ನುಡಿ ನಮನಗಳನ್ನ ಅರ್ಪಿಸ್ತಾ ಇದ್ದೇವೆ. ಆ ಕಾರ್ಯಕ್ರಮದ ರೂವಾರಿ ಬೇರೆ ಯಾರೂ ಅಲ್ಲ, ನಮ್ಮ ಮೆಚ್ಚಿನ ಶಿಕ್ಷಕರಾಗಿರುವಂತಹ ಗಿರೀಶ್ ಸರ್ ಅವರು.
ಈಗ ನಮ್ಮ ಶಾಲಾ ಮಕ್ಕಳಿಗೆ ಸಂಗೀತದ ಅಭಿರುಚಿಯನ್ನ ಕಲಿಸಿರ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಸಂಗೀತದ ಸರಳೆಗಳು, ಸ್ವರಗಳ ಸರಳೆಗಳನ್ನ ನಮ್ಮ ಮಕ್ಕಳು ಈಗ ಹಾಡ್ತಾ ಇದ್ದಾರೆ.
ಶುಭೋದಯಗಳು ಮಕ್ಕಳೇ. ನಿಮಗೆಲ್ಲ ಗೊತ್ತಿದೆ ಇವತ್ತೇನೋ ಒಂದು ಪ್ರೋಗ್ರಾಮ್ ನಡೀತಾ ಇದೆ ಅಂತ ಹೇಳಿ ಅಲ್ವಾ? ಸಂಗೀತದ ರಸಮಂಜರಿಯಿಂದ ಈ ಕಾರ್ಯಕ್ರಮ ಕೂಡಿರತ್ತೆ. ನಿಮ್ಮ ಧ್ವನಿಗಳನ್ನ, ನಿಮ್ಮಲ್ಲಿರುವಂತಹ ಪ್ರತಿಭೆಗಳನ್ನ, ನಿಮ್ಮ ಧ್ವನಿಯನ್ನ ಸರ್ ಅವರು ಧ್ವನಿ ಸುರುಳಿಯ ಮೂಲಕ ರೆಕಾರ್ಡ್ ಅನ್ನ ಮಾಡ್ಕೊಂಡು ಅದಕ್ಕೊಂದು ರೂಪರೇಷ ಕೊಟ್ಬಿಟ್ಟು ನಿಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸ್ಲಿಕ್ಕೆ ನಮ್ ಶಾಲೆಗೆ ಬಂದಿದ್ದಾರೆ. ಅಂತಹ ಒಂದು ಸುಮಧುರವಾಗಿರುವಂತಹ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಸಂಗೀತ ಶಿಕ್ಷಕರಾಗಿರುವಂತಹ ಹಾಗೂ ನಿಮ್ಮ ಅಚ್ಚುಮೆಚ್ಚಿನ ಸಂಗೀತ ಶಿಕ್ಷಕರಾಗಿರುವಂತಹ ಗಿರೀಶ್ ಸರ್ ಅವರು ಆಯೋಜಿಸಿದ್ದಾರೆ. ಯೂಟ್ಯೂಬ್ ಕಾರ್ಯಕ್ರಮ ಇದು. ನಿಮ್ಮ ಎಲ್ಲರ ಧ್ವನಿನೂ ಸಾವಿರಾರು ಜನ ಕೇಳ್ತಾರೆ. ಹಾಗಾಗಿ ನೀಟಾಗಿ ಕುತ್ಕೊಳ್ರಿ, ತುಂಬಾ ಚೆನ್ನಾಗಿ ಹಾಡ್ರಿ. ಈ ಕಾರ್ಯಕ್ರಮ ದಿನಾಂಕ 26 ಜೂನ್ 2025 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಸ್ಪಿಎಸ್ ನಗರ ಎರಡನೇ ಹಂತ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ ಸರ್ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಮಕ್ಕಳು, ಆ ಮಕ್ಕಳಲ್ಲಿರುವಂತಹ ಶಿಸ್ತು, ಎಲ್ಲ ಮಕ್ಕಳು ಶಿಸ್ತಿನಿಂದ ವರ್ತಿಸ್ಬೇಕು. ಪ್ರೀತಿಯ ಮಕ್ಕಳಿಗೂ ಕೂಡ ಈ ಸುಂದರವಾಗಿರುವಂತಹ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ರಾಮ ಬಂದ ನೀರಿ ನೀರಲ್ಲಿ ಚಂದ್ರಾಮ ಬಂದ ಬಸವಳಿದ ಭೂಮಿಗೆ ಹೊಸ ಜನ್ಮ ತಂದ. ಸಂಜೆ ಅಣ್ಣಾಗಿ ಮಣ್ಣು ಅನ್ನಾಗಿ.
ಸ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ದ ಸ ನಿ ದ ಪ ಮ ಗ ರಿ ಸ ರಿ ಗ ಮ ಪ ದ ನಿ ದ ಸ ನಿ ದ ಪ ಮ ಗ ರಿ ಸ ರಿ ಗ ಮ ಪ ದ ನಿ ದ ಸ ನಿ ದ ಪ ಮ ಗ ರಿ ಸ ರೆ ಗ ಮ ಸ ರೆ ಗ ಮ ಸ ರೆ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರೆ ಸ ಸ ರಿ ಗ ಮ ಸ ರೆ ಗ ಮ ಸ ರೆ ಗ ಮ ಪ ದ ನಿ ದ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರೆ ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಪ ದ ನಿ ದ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ರಿ ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ರಿ ಗ ಮ ಸ ರೇ ಸ ರೇ ಸ ರೇ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರೇ ಸ ಸ ರಿ ಗ ಮ ಸ ರೇ ಸ ರಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರೇ ಸ ಸ ರಿ ಗ ಮ ಸ ರಿ ಸ ರಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ನಿ ಸ ನಿ ದ ಪ ಮ ಗ ರೇ ಸ ರಿ ಗ ಮ ಸ ರಿ ಸ ರಿ ಸ ರಿ ಗ ಮ ಪ ದ ನಿ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರೇ ಸ ರೇ ಗ ಸ ರೇ ಗ ಸ ರೇ ಸ ರೇ ಗ ಮ ಪ ದ ನಿ ದ ಸ ನಿ ದ ಸ ನಿ ದ ಸ ನಿ ಸ ನಿ ದ ಪ ಮ ಗ ರೇ ಗ ಸ ರೇ ಗ ಸ ರೇ ಗ ಸ ರಿ ಸ ರಿ ಗ ಮ ಪ ದ ನಿ ದ ಸ ನಿ ದ ಸ ನಿ ದ ಸ ನಿ ಸ ನಿ ದ ಪ ಮ ಗ ರೇ ಸ ರಿ ಗ ಸ ರಿ ಗ ಸ ರಿ ಸ ರಿ ಗ ಮ ಪ ದ ನಿ ಸ ನಿ ದ ಸ ನಿ ದ ಸ ನಿ ಸ ನಿ ದ ಪ ಮ ಗ ರೇ ಸ ರಿ ಗ ಸ ರಿ ಗ ಸ ರಿ ಸ ರಿ ಗ ಮ ಪ ದ ನಿ ದ ಸ ನಿ ದ ಸ ನಿ ದ ಸ ಸ ನಿ ದ ಪ ಮ ಗ ರೇ ಸ. ಧನ್ಯವಾದಗಳು.
ಇರ್ತಕ್ಕಂಥ ನಮ್ಮ ಗಿರೀಶ್ ಅವರು ಕೂಡ ಈ ಒಂದು ಒಳ್ಳೆ ಕಾರ್ಯವನ್ನು ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಸಂತೋಷ ಪಡಿಸಿರ್ತಕ್ಕಂಥ ಈ ಸಂಗೀತ ಪ್ರಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಅದರ ಜೊತೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.